ಒಂದು ಬೋರ್ಡ್ ಅಪ್ ಗೆ ಹೋಗ್ತಿದ್ರು ಸರ್ ನಾಮರಾಜ ನಗರ ಅದರಿಂದ ಚಾಮರಾಜನಗರಕ್ಕೆ ನಗರಕ್ಕೆ ಒಂದೇ ಮೈಸೂರಿಗೆ ಬಂದರೂ ಒಂದೇ ಬೆಂಗಳೂರಿಗೆ ಬಂದ್ರೂ ಒಂದೇ ಅದರಲ್ಲಿ ನಂಬಿಕೆ ಕೈ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ಹೋಗ್ತೀನಿ ಬರ್ತೀನಿ ನೀವೆಂದು ಒಂದೊಂದು ಅಧಿಕಾರಕ್ಕೆ ಗಟ್ಟಿ ಮಾಡಿದ್ರು ಸರ್

ಮೊದಲೇನು ಚಾಮರಾಜನಗರಕ್ಕೆ ಬಂದರೆ ಅಧಿಕಾರ ಹೋಗ್ತದೆ ಅಂತ ಇತ್ತಲ್ಲ ಅಧಿಕಾರ ಹೋಗಿಲ್ಲ ಇನ್ನೂ ಗಟ್ಟಿಯಾಗಿದೆ ಅಂತ ಹೇಳುದು ಈಗ ಇನ್ನೂ ಗಟ್ಟಿ ಆಗುತ್ತೆ ಸರ್ ಈ ಅವಧಿಯಲ್ಲಿ ಇನ್ನೂ ಗಟ್ಟಿ ಗಟ್ಟಿ ಆಗುತ್ತೆ ಸರ್ ಗಟ್ಟಿಯಾಗಿರ್ತದೆ ಈಗಲೂ ಗಟ್ಟಿಯಾಗಿದೆ ಮುಂದೆ ಮುಂದೇನೂ ಗಟ್ಟಿಯಾಗಿರ್ತದೆ ಸರ್ ಡಿ ಕೆ ಸಿದ್ದರಾಮಯ್ಯ ಸಿದ್ದರಾಮಯ್ಯವರು ನುಡಿದಂತೆ ನಡೀತಾರೆ ಅಂತ ಸಿ ಎಮ್ ಅಂದರೆ ಅಂತ ಸಿ ಎಮ್ ಆದರೆ ನನ್ನ ನಮ್ಮ ಅಣ್ಣ ಸಿ ಎಮ್ ಆಗ್ತಾನೋ ಆಗಲು ಅವ್ರಿಗೆ ಅದೃಷ್ಟ ಇದ್ದರೆ ನೋಡಬೇಕು ಅನ್ನೋ ಡಿ ಕೆ ಸುರೇಶ್ ಅವರು ಹೇಳಿ ಈಗ ಬೆಂಗಳೂರು ರಿಯಾಕ್ಟ್ ಮಾಡಿದ್ದಾರೆ ನಾವು ಕಾಮೆಂಟ್ ಮಾಡೋಕೆ ಹೋಗಲ್ಲ ಜನ ನಮಗೆ ಐದು ವರ್ಷ ಕಾಂಗ್ರೆಸ್ ಪಕ್ಷಕ್ಕೆ ಐದು ವರ್ಷ ಅಧಿಕಾರ ಮಾಡಿ ಅಂತ ಇದ್ದಾರೆ ನಾವು ಕೊಟ್ಟಿರ್ತಕ್ಕಂಥ ಭರವಸೆಗಳಿದ್ದೇವಲ್ಲ ನಮ್ಮ ಪ್ರಣಾಳಿಕೆ ಮೂಲಕ ಅವುಗಳನ್ನು ಈಡೇರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿ ಕ್ರಾಂತಿ ಕ್ರಾಂತಿ ಸರ್ ನವೆಂಬರ್ ಇಪ್ಪತ್ತು ಕ್ರಾಂತಿ ಅಂತ ಹೇಳಿದ್ರು ನೀವೇ ಕ್ರಾಂತಿ ಅಂತ ಊಟಾಕವ್ರೆ ನೀವು ಮಾಧ್ಯಮದವರು ಅದರಿಂದ ಕ್ರಾಂತಿನೂ ಇಲ್ಲ ಭ್ರಾಂತಿನೂ ಇಲ್ಲ ಐದು ವರ್ಷ ನಮಗೆ ಸರ್ಕಾರ ಕೊಟ್ಟಿದ್ದಾರೆ ಐದು ವರ್ಷ ಆದಮೇಲೆ ಮತ್ತೆ ನಾವು ಚುನಾವಣೆ ನಡೀತದೆ ಚುನಾವಣೆ ನಾವೇ ಗೆಲ್ತೀವಿ ಅಲ್ಲ ಐದು ವರ್ಷ ನೀವೇ ಇರ್ತೀರಾ ಅಂತ ಸರ್ ಐದು ವರ್ಷ ನೀವೇ ಇರ್ತೀರಲ್ಲ ಅಂತ ಚರ್ಚೆಗಳು ಸಹ ಸಕತ್ತು ದೊಡ್ಡ ಮಟ್ಟದಲ್ಲಿ ವಾಟ್ ಡಸ್ ಇಟ್ ಮೀನ್ ಅಲ್ಲ ಸರ್ 2013 ರಲ್ಲಿ ಸರ್ 2013 ರಲ್ಲಿ ಚರ್ಚೆಗಳು ಇರಲಿಲ್ಲ ಸರ್ ಪೂರ್ಣ ಅವಧಿಸಿ ಎಂಬ ತೇಳಿ ಗೋಷ್ಟೆ ಆಗಿತ್ತು ಚರ್ಚೆಗಳು ಆಗ್ತಾ ಇರಲಿಲ್ಲ ಆದ್ರೆ ಈ ಬಾರಿ ಆ ಗೋಷ್ಟೆ ಆಗದೇ ಇರದೆ ಪ್ರತಿ ಬಾರಿ ಕೂಡ ವರ್ಷ ಕಳೆದಾಗಿ ಚರ್ಚೆಗಳು ಆಗ್ತಾ ಇದೆ ಸರ್ ಚರ್ಚೆ ಇದು ಅನವಶ್ಯಕವಾದಂತ ಚರ್ಚೆ ನಡೆಯತಾ ಆನವಶ್ಯಕ ಚರ್ಚೆ ನಡೆಯತಾ ಸಿ 2 ವರ್ಷ ಆಗಲಿ ಅಂತ ಹೇಳಿ ನಾನು ಹೈಕಮಾಂಡ್ ಅವ್ರಿಗೆ ಹೇಳಿದ್ದೆ

ನಾವು ಅವ್ರನ್ನ ಕಾರು ಈಗಾಗಲೇ ರಿಕವರ್ ಆಗಿದೆ ಉಪಯೋಗಿಸಿದಂಥ ಕಾರು ಅವರು ಯಾರು ದರೋಡೆ ಇದ್ದಾರೆ ಅವ್ರನ್ನೂ ಕೂಡ ಪತ್ತೆ ಇರ್ತೀವಿ ಅವನ್ನ ಅರೆಸ್ಟ್ ಮಾಡಿ ಮಾಡಿದ್ವಿ